ಎಲ್ರಿಗೂ ನಮಸ್ಕಾರ. halasina hannu ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಹಲಸಿನ ಹಣ್ಣಿನಿಂದ ತುಂಬ ವೆರೈಟಿ ಅಡುಗೆನ ಮಾಡ್ತಾರೆ, ತುಂಬ ವೆರೈಟಿ ಹಲಸು ಕೂಡ ಇರುತ್ತೆ. ಕೆಲವೊಬ್ಬರು ಯಾವುದೇ recipe ಮಾಡಲ್ಲ, ಬರೀ ಹಲಸಿನ ಹಣ್ಣು ತಿಂತಾರೆ ಅಷ್ಟೇ. ಅವರಿಗೋಸ್ಕರ ಒಂದು ಹಳೆಯ ಕಾಲದ ರೆಸಿಪಿಯೊಂದಿಗೆ ಬಂದಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಮ್ಮ ಕಡೆ ಮಲೆನಾಡು ಕಡೆ ತಿಂಡಿಗೆ ಜಾಸ್ತಿ ಮಾಡ್ತೀವಿ ನಾವು. ಮೊದಲು ಚೆನ್ನಾಗಿ ಹಣ್ಣಾಗಿರುವಂತಹ ಹಲಸಿನ ಹಣ್ಣನ್ನು ತೊಗೊಂಡಿದ್ದೀನಿ. ನಮ್ಮ ಕಡೆ ಇದಕ್ಕೆ ಬಕ್ಕೆ ಹಣ್ಣು ಅಂತ ಹೇಳ್ತೀವಿ ನಾವು. ಇದಕ್ಕೆ ಸ್ವಲ್ಪ ಅಂದರೆ ಹಲಸು ಅಂದರೆ ಇನ್ನೂ ಮೆತ್ತಗಿರುತ್ತೆ, ಅಂಬ್ಲಿ ಹಣ್ಣು ಅಂತ ಇರುತ್ತಲ್ವ, ಅದಕ್ಕೆ ನಾವು ಹಲಸು ಅಂತ ಹೇಳ್ತೀವಿ, ಇದಕ್ಕೆ ಬಕ್ಕೆ ಅಂತೀವಿ. ಇದರಿಂದ ಒಂದು ಸ್ವೀಟ್ ಆಗಿರುವಂತಹ ಇಡ್ಲಿ recipe, ಇದಕ್ಕೆ ಕಡು ಅಂತೀವಿ, ಇಡ್ಲಿ ಅಂತಲೂ ಕೂಡ ಕರಿತೀವಿ. ಇದನ್ನು ತುಪ್ಪ ಅಥವಾ ಜೇನುತುಪ್ಪದ ಜೊತೆ ಸರ್ವ್ ಮಾಡ್ತೀವಿ, ತುಂಬಾ ರುಚಿಯಾಗಿರುತ್ತೆ. ಮೊದಲು ಹಲಸಿನ ತೊಳೆನೆಲ್ಲ ಬಿಡಿಸ್ಕೊಂಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಇದನ್ನು ಕಟ್ ಮಾಡಿ ಬೇಕಾದರೂ ಹಾಕೋಬೋದು, ಹೀಗೆ ಬೇಕಾದರೂ ಹಾಕೋಬೋದು. ಮಿಕ್ಸಿಲಿ ನುಣ್ಣಗೆ ರುಬ್ಕೊಳ್ಳಿಕ್ಕಿದೆ ಇದನ್ನು. ನೋಡಿ, ಈ ಥರ ಎಲ್ಲವನ್ನು ರುಬ್ಕೋತಾ ಇದ್ದೀನಿ ನಾನು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ನೋಡಿ, ಈ ಥರ ಎಲ್ಲನೂ ನಾನು ನುಣ್ಣಗೆ ರುಬ್ಕೋತಾ ಇದ್ದೀನಿ. ಇದಕ್ಕೆ ಅಕ್ಕಿ ರವೆನ ತಗೋತಾ ಇದ್ದೀನಿ, ಅಂದರೆ ಇಡ್ಲಿ ರವೆ ಅಂತ ಸಿಗುತ್ತಲ್ವ, ಆ ರವೆನ ತಗೋತಾ ಇದ್ದೀನಿ. ಅದನ್ನು ಈ ಒಂದು ಬೌಲು ಪಲ್ಪ್ಗೆ ಅರ್ಧ ಬೌಲ್ನಷ್ಟು ರವೆನ ತಗೋಬೇಕು. ಅದನ್ನು ನೀಟಾಗಿ 2-3 ಸಲ ವಾಶ್ ಮಾಡಿಕೊಂಡು ಈ ಥರ ಸೇರಿಸ್ಕೋಬೇಕು. ಎಲ್ಲವನ್ನು ನಾನು ಈ ಥರ ಸೇರಿಸ್ಕೋತಾ ಇದ್ದೀನಿ. ರವೆ ಜಾಸ್ತಿ ಆದರೆ ಇಡ್ಲಿ ಗಟ್ಟಿ ಆಗಿಬಿಡುತ್ತೆ, ಕಮ್ಮಿ ಆದರೆ ಮೆತ್ತ ಮೆತ್ತಗಾಗುತ್ತೆ. ಪರ್ಫೆಕ್ಟ್ ಅಳತೆಯಲ್ಲಿ ಮಾಡಿದ್ರೆ ಮಾತ್ರ ಕರೆಕ್ಟಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಂತರ ಸಿಹಿನ ನೋಡಿಕೊಂಡು ಬೆಲ್ಲನ ಸೇರಿಸ್ಕೋಬೇಕು. ಕಾಲು ಬೌಲ್ನಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಕೆಲವೊಂದು ಹಲಸಿನ ಹಣ್ಣು ತುಂಬ ಸ್ವೀಟಾಗಿರುತ್ತೆ, ಅದಕ್ಕೆ ಸ್ವಲ್ಪ ಕಮ್ಮಿ ಸಾಕಾಗುತ್ತೆ. ಕೆಲವೊಂದು ಸ್ವಲ್ಪ ಸಪ್ಪೆ ಇರುತ್ತೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಬೆಲ್ಲ ಬೇಕಾಗುತ್ತೆ. ಇದಕ್ಕೆ ಕೆಲವೊಬ್ಬರು ಕಾಯಿ ತುರಿ ಮತ್ತು ಏಲಕ್ಕಿ ಪೌಡ್ರು ಕೂಡ ಸೇರಿಸ್ಕೋತಾರೆ. ನಾನು ಸೇರಿಸಿಲ್ಲ, ಸೇರಿಸದೆ ಬೇರೆ ಟೇಸ್ಟ್ ಬರುತ್ತೆ, ಸೇರಿಸಿದ್ರೆ ಬೇರೆ ಟೇಸ್ಟ್ ಬರುತ್ತೆ. ಅದು ನಿಮ್ಮ ಚಾಯ್ಸ್ ಆಗಿರುತ್ತೆ, ಬೇಕಿದ್ರೆ ಸೇರಿಸ್ಕೋಬೋದು. ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ಈ ಥರ ಅಂದರೆ ಕೈಯಲ್ಲಿ ನಿಲ್ಲಬಾರ್ದು, ಆ ಥರ ರವೆ ಅಷ್ಟಿದ್ರೆ ಕರೆಕ್ಟಾಗಿರುತ್ತೆ. ನಂತರ ಇಡ್ಲಿ ತಟ್ಟೆನ ತೊಗೊಂಡು ಅದಕ್ಕೆಲ್ಲದಕ್ಕೂ ಎಣ್ಣೆನ ನೀಟಾಗಿ ಸವರ್ಕೋಬೇಕು. ಎಣ್ಣೆ ಸವರಿಲ್ಲ ಅಂದರೆ ಅಂಟುತ್ತೆ ಅನ್ನೋ ಕಾರಣಕ್ಕೆ ಎಣ್ಣೆನ ಸವರ್ಕೋಬೇಕು. ನಂತರ ಎಣ್ಣೆ ಸವರ್ಕೊಂಡಿರುವಂತಹ ಪಾತ್ರೆಗೆ ಈ ಥರ ಇಡ್ಲಿ ಬ್ಯಾಟರ್ ಹಾಕೋ ಥರ ಹಾಕೋಬೇಕು. ತುಂಬ ಹಾಕೋಕೆ ಹೋಗಬೇಡಿ, ಒಂದು 3/4% ಹಾಕ್ಕೊಂಡ್ರೆ ಸಾಕು, ಅದು ಸ್ವಲ್ಪ ಉಬ್ಬಿ ಬರುತ್ತೆ. ಈ ಥರ ಎಲ್ಲದಕ್ಕೂ ಸೇರಿಸ್ಕೋತಾ ಇದೀನಿ. ಈ halasina hannu ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಸೀಸನಲ್ ಫ್ರೂಟ್ ಇದು. ಇದರಿಂದ ಕಣ್ಣಿನ ಆರೋಗ್ಯ, ಚರ್ಮದ ಆರೋಗ್ಯ ಮತ್ತು BP ಕೂಡ ಕಂಟ್ರೋಲ್ ಆಗುತ್ತೆ. ಇದರಲ್ಲಿ ವಿಟಮಿನ್ ಸಿ ಮತ್ತು ಎ ಹೇರಳವಾಗಿರೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಈ ಥರ ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಸ್ಟೀಮ್ ಮಾಡಲಿಕ್ಕಿದೆ. ಒಂದು 15 ನಿಮಿಷ ಇದನ್ನು ಬೇಯಿಸ್ಕೋಬೇಕು.
ನಾನು ಬೇಯಿಸೋಕ್ಕೆ ಇಟ್ಟಿದ್ದೆ ನೋಡಿ, ಈ ಥರ ಆಗಿದೆ. ನಂತರ ಒಂದು ಸ್ಪೂನ್ ಅಥವಾ ಕೈಯಿಂದ ತೆಗೆಯೋದಕ್ಕೆ ಬರುತ್ತೆ, ಈ ಥರ ತೆಗೆದುಕೋಬೇಕು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ಪರ್ಫೆಕ್ಟಾಗಿ ಬೆಂದಿದೆ ಕೂಡ. ಯಾವಾಗಲೂ ಸ್ವೀಟಾಗಿರೋ ಇಡ್ಲಿಯನ್ನು ನೋಡಿರಲ್ಲ ಎಲ್ರೂ, ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ನನ್ನ recipe ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. Thank you.